ನಾಲ್ಕನೇ ವರ್ಷದ ಧರ್ಮರಾಯಸ್ವಾಮಿ ದ್ರೌಪದಿ ದೇವಿ ಕರಗ ಮಹೋತ್ಸವ ಕೋಲಾರ ತಾಲೂಕಿನ ಚಿಟ್ನಳ್ಳಿ ಗ್ರಾಮದಲ್ಲಿ ಶ್ರೀ ಪ್ರಸನ್ನ ಐತಿಹಾಸಿಕ ಸುಪ್ರಸಿದ್ಧ ಧರ್ಮರಾಯಸ್ವಾಮಿ ಅನುಗ್ರಹದಿಂದ ಗ್ರಾಮದಲ್ಲಿ ಐತಿಹಾಸಿಕ ಸುಪ್ರಸಿದ್ಧ ಶ್ರೀ ದ್ರೌಪದಾಂಬಾ ದೇವಿಯ ಹೂವಿನ ಕರಗ ಮಹೋತ್ಸವವು ಅದ್ದೂರಿಯಾಗಿ ಜರುಗಿತು. ಸಾವಿರಾರು ಭಕ್ತಾದಿಗಳು ಸಕಾಲಕ್ಕೆ ಆಗಮಿಸಿ ಕರಗ ಮಹೋತ್ಸವ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವಿಶೇಷವಾಗಿ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಸಹಕರಿಸಿದ ತೊಟ್ಲಿ ಪಂಚಾಯತ್ಗೆ ಒಳಪಡುವ ಮುಖಂಡರಿಗೆ ಮತ್ತು ವೈನಿ ಕುಲದ ಮುಖ್ಯಸ್ಥರಿಗೆ ವೇದಿಕೆಯಲ್ಲಿ ಸನ್ಮಾನ ಮಾಡಲಾಯಿತು. ಏಪ್ರಿಲ್ ಇಪ್ಪತ್ತೆಂಟು ಸೋಮವಾರದಿಂದ ಮೇ ನಾಲ್ಕು ಭಾನುವಾರದವರೆಗೆ ಕಾರ್ಯಕ್ರಮಗಳು ಮುಂದುವರಿಯಲಿದೆ. ಧ್ವಜಾರೋಹಣ, ಹಸಿಕರಗ, ಅತ್ತೆ ಮನೆ ಕಲ್ಯಾಣೋತ್ಸವ ಮತ್ತು ತವರು ಮನೆ ದೀಪೋತ್ಸವ ನಡೆಯಲಿದೆ. ಮೇ ಎರಡು ಶುಕ್ರವಾರದಂದು ಹೂವಿನ ಕರಗ, ಪೂತಾಲರಾಜುಗಾವು ಮತ್ತು ವಸಂತೋತ್ಸವ ಕಾರ್ಯಕ್ರಮಗಳು ವಿಶೇಷವಾಗಿ ನಡೆದವು.
ರಂಗಾಚಾರ್ ಅಂತ ಈ ಒಂದು ಚಿಟ್ನಳ್ಳಿ ಗ್ರಾಮದಲ್ಲಿ ಈ ನಡೆಯುವ ನಾಲ್ಕನೇ ವರ್ಷ ಅಂಗವಾಗಿ ಈ ಒಂದು ಕರಗ ಮಹೋತ್ಸವ ನಡೀತಾ ಇದೆ. ಹಾಗಾಗಿ ಇಲ್ಲಿ ಭಕ್ತ ಮಹಾಶಯರಲ್ಲಿ ಆಗಮಿಸಿದ್ದಾರೆ. ತದನಂತರ ಶ್ರದ್ಧಾಪೂರ್ವಕವಾಗಿ ವರ್ಷ ವರ್ಷ ನಾವು ಇಲ್ಲಿ ಹಮ್ಮಿಕೊಂಡಿದ್ದೇವೆ.
ಕೋಲಾರ ತಾಲೂಕು ಸುತ್ತೂರು ಹೋಬಳಿ ತೊಟ್ಲಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚಿಟ್ಟಳ್ಳಿ ಗ್ರಾಮದಲ್ಲಿ ಸುಮಾರು ನಾಲ್ಕು ವರ್ಷಗಳಿಂದ ಈ ದ್ರೌಪದಮ್ಮ ಕರಗ ಮಹೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದಾರೆ. ಈ ಒಂದು ಶುಭ ಸಂದರ್ಭದಲ್ಲಿ ನಾವು ತೊಟ್ಲಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು, ಮುಂದಿನ ದಿನಗಳಲ್ಲೂ ಸಹ ಇದೇ ರೀತಿ ವಿಜೃಂಭಣೆ ನಡೆಯಲಿ ಎಂದು ಶುಭ ಹಾರೈಸ್ತೇನೆ. ಸರ್, ಪರಿಚಯ ಮಾಡಿ. ಮಂಜುನಾಥ್ ಎಸ್ ಕಿತ್ತಣ್ಣೂರು.
ಕೋಲಾರ ತಾಲೂಕು ಸುತ್ತೂರು ಹೋಬಳಿ ಆ, ತೊಟ್ಲಿ ಪ- ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಚಿಟ್ನಹಳ್ಳಿಯಲ್ಲಿ ಆ, ಯಾವ ಕರಗದ ಒಂದು ಉತ್ಸವ ನಾಲ್ಕು ವರ್ಷದಿಂದ ನಡ್ಕೊಂಡು ಬಂದಿದೆ. ವಿಜೃಂಭಣೆಯಿಂದ ಗ್ರಾಮಸ್ಥರು ಮತ್ತು ಸುತ್ತಮುತ್ತಲಿನವರು ಎಲ್ಲ ಸಹಕರಿಸಿ ಇರೋ ಇಪ್ಪತ್ತು ಮನೆಗಳಿಗೂ ಕೂಡ ಎಲ್ಲ ಸೇ- ಇದು ಸೇವೆ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಕಾರ್ಯಕ್ರಮಗಳನ್ನ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇದ್ದಾರೆ. ಈಗ ನಾಲ್ಕನೇ ವರ್ಷ ಇದಾಗಿದೆ. ಎಲ್ಲರೂ ಒಗ್ಗಟ್ಟಾಗಿ ಎಲ್ಲಾ ಕುಲಬಾಂಧವರು ಸೇರಿ ಈ ಕಾರ್ಯಕ್ರಮಗಳನ್ನ ನಡೆಸ್ತಾ ಇದ್ದಾರೆ.
ಚಿಟ್ನಳ್ಳಿ ಗ್ರಾಮದ ವೈನಿ ಕುಲಸ್ಥರು ಕರಗ ಮಹೋತ್ಸವ ಯಶಸ್ವಿಗೆ ಸಹಕರಿಸಿದ ಗ್ರಾಮಸ್ಥರು ಮತ್ತು ಮುಖಂಡರಿಗೆ ಧನ್ಯವಾದ ತಿಳಿಸಿದರು. ವೇದಿಕೆ ಕಾರ್ಯಕ್ರಮದಲ್ಲಿ ತೊಟ್ಲಿ ಪಂಚಾಯಿತಿ ಸದಸ್ಯರು ಮತ್ತು ಮುಖಂಡರುಗಳಾದ ಶ್ರೀರಾಮು, ಸೊನ್ನೇಗೌಡ, ಶ್ರೀನಿವಾಸ್ ಗೌಡ, ನರೇಂದ್ರ ಗೌಡ, ನಾಗೇಶ್, ಅಶ್ವಥ್, ನಾರಾಯಣ್ ಶೆಟ್ಟಿ, ಹರೀಶ್, ಅಶೋಕ್, ಸಾಮಿಯಾನ ಅಪ್ಪಿ, ಶಿವ, ಕೃಷ್ಣಮೂರ್ತಿ, ವೆಂಕಟೇಶಪ್ಪ, ಕೆಬಿ ಮಂಜುನಾಥ್, ಚೌಟಾರೆಡ್ಡಿ, ಶ್ರೀನಿವಾಸ್ ಮೂರ್ತಿ, ವಿಶ್ವನಾಥ, ಮುನಿವೆಂಕಟರೆಡ್ಡಿ, ಸುಬ್ರಮಣಿ, ಚಲಪತಿ, ಸಿಎನ್ ಮುನಿಯಪ್ಪ, ಲಕ್ಷ್ಮಣ್, ಶ್ರೀನಿವಾಸ್ ಗೌಡ, ಸಿ ನಾರಾಯಣಸ್ವಾಮಿ, ಅಶೋಕ್, ಕೃಷ್ಣಪ್ಪ, ನರೇಂದ್ರ ಕುಮಾರ್, ಕರಗ ಕುಲದ ಗೌಡ್ರಾದ ಸಿಎಂ ನಾಗರಾಜ್, ಯಜಮಾನ್ ಮುರುಗೇಶ್, ಕೋಲಾರ ಬಾಬು, ಪೂಜಾರಿ ಬಾಲರಾಜು, ರಮೇಶ್, ಗ್ರಾಮ ಪಂಚಾಯತಿ ಸದಸ್ಯರಾದ Anita Chowtareddy, Priyanka Anjinappa, C K Harish, Ashwath, C V Harish, auto Shankar, Muniraju, Subbanna, Hanumanthappa, Ashtamurthamma, Pujari Seenappa ಮತ್ತು ಚಿಟ್ನಳ್ಳಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.
ಏಪ್ರಿಲ್ ಇಪ್ಪತ್ತೆಂಟರಿಂದ ಮೇ ನಾಲ್ಕನೇ ತಾರೀಕಿನವರೆಗೆ ಕಾರ್ಯಕ್ರಮಗಳು ನಡ್ಕೊಂಡು ಬರ್ತಾ ಇದೆ.
ಅದರ ಅಂಗವಾಗಿ ಈ ದಿನ ಕರಗ ಮಹೋತ್ಸವದಲ್ಲಿ ಈ ಒಂದು ಕಾರ್ಯಕ್ರಮಗಳಿಗೆ ಆರ್ಥಿಕವಾಗಿ ಎಲ್ಲ ರೀತಿಯಲ್ಲಿಯೂ ಸಹಕಾರವನ್ನು ನೀಡ್ತಾ ಎಲ್ಲ ದಾನಿಗಳನ್ನ ಸನ್ಮಾನ ಮಾಡ್ತಕ್ಕಂತಹ ಒಂದು ಕಾರ್ಯಕ್ರಮ ಇದೀಗ ಆರಂಭವಾಗ್ತಾ ಇದೆ. ಇದರಲ್ಲಿ ಮೊಟ್ಟ ಮೊದಲನೇದಾಗಿ ತೊಟ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ನಂಜುಂಡಪ್ಪನವರ ಸಹೋದರರಾಗಿರ್ತಕ್ಕಂಥ ಶ್ರೀಯುತ ಮಂಜುನಾಥ್ರವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಮ್ಮೂರಿನ ಗ್ರಾಮಸ್ಥರ ಪರವಾಗಿ ಹಾಗೂ ಸಂಘಟಕರ ಪರವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತವನ್ನ ಬಯಸ್ತಾ ಸುಸ್ವಾಗತವನ್ನ ಬಯಸ್ತಾ ಅವರಿಗೆ ಈ ಒಂದು ಸನ್ಮಾನವನ್ನ ಮಾಡ್ತಾ ಇದ್ದಾರೆ.